ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಸೋನಾಲಿಕಾ ಡಿ ಐ ನಲ್ವತ್ತೆರಡು ಆರ್ ಆರ್ ಎಕ್ಸ್ ಟ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ್ ಏನೈತಿ, ಅದ್ರ ರೇಟ್ ಏನೈತಿ, ಟೈರ್ ಎಷ್ಟು ಪರ್ಸೆಂಟ್ ಅದಾವ, ಪವರ್ ಸ್ಟೇರಿಂಗ್ ಐತಿಲ್ಲೋ, ಆಯಿಲ್ ಬ್ರೇಕ್ ಐತಿಲ್ಲೋ, ಅದ್ರ ಲೊಕೇಶನ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಆಮೇಲೆ ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿಯೂ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಯೂಟ್ಯೂಬ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಶೇರು, ಲೈಕು, ಸಬ್ಸ್ಕ್ರೈಬು, ಕಮೆಂಟು ಇವೆಲ್ಲ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಕೋಬೋದು. ಗೆಳೆಯರದು ಸೋನಾಲಿಕಾ ಡಿ ಐ ನಲ್ವತ್ತೆರಡು ಆರ್ ಎಕ್ಸ್ ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಈ ಟ್ಯಾಕ್ಟ್ರದ ರೇಟ ಎರಡು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. ಮತ್ತು ಹಿಂದಿನ ಮುಂದಿನ ಎಂಬತ್ತು ಪರ್ಸೆಂಟ್ ಟೈರ್ ಅದಾವ, ಅದು ರಿಮೋಟ್ ಅದಾವ, ಹುಡ್ಡ ಐತಿ, ಬಂಪರ್ ಐತಿ, ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಐತಿ. ಗೆಳೆಯರ, ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ ಬರ್ತೈತಿ. ಗೆಳೆಯರಿ, ಸೋನಾಲಿಕಾ ಟ್ಯಾಕ್ಟ್ರ್ ಇದ್ದ ಲೊಕೇಶನ್ ರಾಮತೀರ್ಥ ನಗರ್, ಗೋಕಾಕ್ ರೋಡ್, ಬೆಳಗಾವಿ ಸಿಟಿ ಅಂತ ಹೇಳ್ಯಾರ. ಮತ್ತು ಇದು ಟ್ಯಾಕ್ಟ್ರದ ನಿಮಗೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಸೋನಾಲಿಕಾ ಡಿ ಐ ನಲ್ವತ್ತೆರಡು ಆರ್ ಎಕ್ಸ್ ಟ್ಯಾಕ್ಟರ್ ತೊಗೊಳೋರ್ದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಗೆಳೆಯರಿ, ಮತ್ತೊಂದು ಏನೈತಪ್ಪ ಅಂದ್ರೆ any tractor exchange also available ಅಂತ ಹೇಳ್ಯಾರ. ಹಂಗಂದ್ರೆ ಏನಪ್ಪ ಅಂದ್ರೆ, ಈಗ ಈ ಟ್ಯಾಕ್ಟರ್ ತೊಗೊಳೋರ್ದ್ರೆ ಇದಕ್ಕೆ ಸಣ್ಣ ಟ್ಯಾಕ್ಟರ್ ನಿಮ್ಮ ಹತ್ರ ಐತಂದ್ರೆ ಇದನ್ನು ಕೊಟ್ಟು ಹೆಚ್ಚು ಕಡಿಮೆ ಅಮೌಂಟ್ ಅದು ಕೊಟ್ಟು ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ಇದಕ್ಕೆ ಟ್ಯಾಕ್ಟರ್ ನಿಮ್ಮದು ದೊಡ್ಡದೈತಂದ್ರೆ ಇದನ್ನು ತೊಗೊಳೋರ್ದ್ರೆ ಆ ಟ್ಯಾಕ್ಟರ್ ಅವ್ರಿಗೆ ಏಜೆಂಟ್ರಿಗೆ ಕೊಟ್ಟು ಹೆಚ್ಚಿನ ಅಮೌಂಟ್ ಅವ್ರು ನಿಮ್ಗೆ ಕೊಡ್ತಾರೆ. ಇದನ್ನೂ ಒಂದು ರೇಟ್ ಮಾಡ್ತಾರೆ, ನಿಮ್ಮದು ರೇಟ್ ಮಾಡ್ತಾರೆ, ಹೆಚ್ಚು ಕಡಿಮೆ ಆಗಿ ಖರೀದಿ ಮಾಡ್ಕೋಬೋದು. ಮತ್ತು ಇದು ಸೋನಾಲಿಕಾ ಟ್ಯಾಕ್ಟರ್ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.